ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ನನ್ನ ರಾಜಕೀಯ ಅನುಭವದಲ್ಲಿ ಇಷ್ಟು ಸಪ್ಪೆ, ನಿರಾಸೆಯ, ಯಾವುದೇ ಭವಿಷ್ಯವಿಲ್ಲದ, ದಿಕ್ಕು ದೆಸೆ ಇಲ್ಲದ ರಾಜ್ಯಪಾಲರ ಭಾಷಣವನ್ನು ನಾನು ನೋಡಿರಲಿಲ್ಲ. ರಾಜ್ಯಪಾಲರ ಭಾಷಣ ಕಳೆದ ಒಂಬತ್ತು ತಿಂಗಳಲ್ಲಿ ರಾಜ್ಯದಲ್ಲಿ ಯಾವ ರೀತಿ ಅಭಿವೃದ್ಧಿ ಶೂನ್ಯವಾಗಿರುವಂಥ ಒಂದು ಜನವಿರೋಧಿ ಸರ್ಕಾರ ಇದೆ ಅನ್ನೋದು ಪ್ರತಿಬಿಂಬಿಸ್ತದೆ. ಒಂದು ಸುಳ್ಳಿನ ಕಂತೆ ರಾಜ್ಯಪಾಲರ ಭಾಷಣ. ಗ್ಯಾರಂಟಿಗಳ ಬಗ್ಗೆ ಭಾಳಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ. ನಾವು ಮಾಡಿರುವಂಥ ಕೆಲಸವನ್ನು ತಾವು ಮಾಡಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಉದಾಹರಣೆಗೆ ಜಲ್ ಜೀವನ್ ಮಿಷನ್ ಆಗ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಗಿ ಕಟ್ಟಿರುವಂಥ ಮನೆಗಳಿರ್ಬೋದು, ಜಯದೇವ ಇನ್ಸ್ಟಿಟ್ಯೂಟ್ ಹುಬ್ಬಳ್ಳಿಯಲ್ಲಿ ನಾವು ಪ್ರಾರಂಭ ಮಾಡೋದನ್ನು ತಾವು ಮಾಡಿದ್ದೇವೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಮತ್ತು ನೀರಾವರಿಗೆ ಹತ್ತು ಸಾವಿರ ಕೋಟಿ ಖರ್ಚು ಮಾಡಿದೆ ಅಂತ ಹೇಳ್ತಾರೆ. ದಯವಿಟ್ಟು ಅವರು ವಿವರ ಕೊಡಬೇಕು, ಯಾವ ಯೋಜನೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಏನು ಪ್ರಗತಿ ಆಗಿದೆ. ಬರಗಾಲ ಬಂದಿದೆ, ಮೂವತ್ತು ಸಾವಿರ ಎಕರೆ ನೀರಾವರಿ ಮಾಡಿದ್ದೀವಿ ಅಂತ ಹೇಳ್ತಾರೆ, ಹಸಿ ಸುಳ್ಳು. ಅದೇ ರೀತಿ ಇವತ್ತು ರಾಜ್ಯಪಾಲರ ಬಾಯಿಂದ ಭಾಳಷ್ಟು ಸುಳ್ಳುಗಳನ್ನು ಹೇಳಿಸಿದ್ದಾರೆ. ಮತ್ತು ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸ್ಕೊಳ್ಳುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಕರ್ನಾಟಕ ಮಾಡೆಲ್ ಅಂತ, ಕರ್ನಾಟಕ ಮಾಡೆಲ್ ಏನಂತ ಕಾಂಗ್ರೆಸ್ ಶಾಸಕರಿಗೆ ಕೇಳಿದರೆ ಹೇಳ್ತಾರೆ ಕರ್ನಾಟಕ ಮಾಡೆಲ್ ಏನು ಅಂತ. ಕಾಂಗ್ರೆಸ್ ಶಾಸಕರು ಕ್ಷೇತ್ರದಲ್ಲಿ ಓಡಾಡದಿರುವಂಥ ಪರಿಸ್ಥಿತಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗಿದೆ. ಒಂದು ಸರ್ಪ್ಲಸ್ ಬಜೆಟನ್ನು ಡೆಫಿಸಿಟ್ ಬಜೆಟಾಗಿ ಮಾಡಿ ಸಾಲವನ್ನು ಹೆಚ್ಚು ಮಾಡಿ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಅಧಿಕವಾದ ಟ್ಯಾಕ್ಸ್ ಹಾಕಿ ಬಜೆಟ್ ಮಂಡನೆ ಮಾಡಿ ಇದುವರೆಗೂ ಯಾವುದೇ ರೀತಿಯ ಒಂದು ಸಣ್ಣ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಎಲ್ಲೂ. ಬರಗಾಲ ಬಂದರೆ ಒಂದು ಚಿಕ್ಕಾಸು ಬಿಡುಗಡೆ ಆಗಿಲ್ಲ. ಡಿ ಸಿ ಹತ್ರ ಇದೆ ಅಂತ ಹೇಳ್ತಾರೆ, ಡಿ ಸಿ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಬರಗಾಲದಲ್ಲಿ ರೈತರಿಗೆ ಪೂರ್ಣ ಪ್ರಮಾಣದ ಕಾಂಪೆನ್ಸೇಷನ್ ಕೊಟ್ಟಿಲ್ಲ. ಶಾಲಾ ಮಕ್ಕಳು ಬಸ್ಸಲ್ಲಿ ಓಡಾಡದಿರುವಂಥ ಪರಿಸ್ಥಿತಿ ಇದೆ.
ಯಾವುದೇ ಇನ್ವೆಸ್ಟ್ಮೆಂಟ್ ದೊಡ್ಡ ಪ್ರಮಾಣದಲ್ಲಿ ರಾಜ್ಯಕ್ಕೆ ಬರ್ತಾ ಇಲ್ಲ. ಇಂಥ ಒಂದು ದುಸ್ಥಿತಿಯ ಪ್ರತಿಬಿಂಬ ಈ ರಾಜ್ಯಪಾಲರ ಭಾಷಣ. ನಾನು ಹೇಳ್ತಿದ್ದೀನಿ, ಇಂಥ ಆಡಳಿತ ಜನ ಬಯಸಿರಲಿಲ್ಲ. ಜನರ ವಿಶ್ವಾಸಕ್ಕೆ ತಾವು ಇವತ್ತು ದ್ರೋಹವನ್ನು ಮಾಡಿದ್ದೀರಿ. ಅದರ ಬಗ್ಗೆ ಈಗಾಗಲೇ ನಾವು ಉತ್ತರ ಕೊಟ್ಟಿದ್ದೇವೆ, ಸದನದಲ್ಲೂ ಚರ್ಚೆ ಆಗುತ್ತೆ. ಹತ್ತು ವರ್ಷ ಯು ಪಿ ಎ ಸರ್ಕಾರ, ಹತ್ತು ವರ್ಷ ಎನ್ ಡಿ ಎ ಸರ್ಕಾರ ಎಷ್ಟು ಹಣವನ್ನು ತಂದಿದೆ ಭಾಳ ಸ್ಪಷ್ಟವಾದಂಥ ದಾಖಲೆ ಇದೆ. ಯು ಪಿ ಎಕ್ಕಿಂತ ಎರಡು ಪಟ್ಟು ಡೆವಲ್ಯೂಷನ್ ಆಫ್ ಫಂಡ್ ಮತ್ತು ಗ್ರ್ಯಾಂಟಿನ್ ಏಡಲ್ಲೇ ಎರಡು ಪಟ್ಟು ಹಣವನ್ನು ಈಗಾಗಲೇ ಒದಗಿಸಿದ್ದಾರೆ. ಮತ್ತು ಹದಿನೈದನೇ ಹಣಕಾಸು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗೀತದೆ. ಮಧ್ಯದಲ್ಲೇ ಇವರು ವ್ಯಾಖ್ಯಾನವನ್ನು ಮಾಡೋಕ್ಕೆ ಶುರು ಮಾಡಿದರು. ಮತ್ತು ಇತರ ಯೋಜನೆಗಳು devolution of fund grant in aid ಇತರ ಯೋಜನೆಗಳಿದ್ದಾವೆ. ರೈಲ್ವೆ ಇದೆ, ನ್ಯಾಷನಲ್ ಹೈವೇ ಇದೆ, ಪೋರ್ಟ್ಸ್ ಇದೆ, ಮತ್ತು ಪ್ರಧಾನಮಂತ್ರಿ ಆಯುಷ್ಮಾನ್ ಯೋಜನೆ ಇದೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇದೆ, ಮುದ್ರಾ ಯೋಜನೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇತರ ಯೋಜನೆಗಳಿದ್ದಾವೆ. ಐದು ಕೆ ಜಿ ಅಕ್ಕಿ ಕೊಡುವಂಥದ್ದಿದೆ, ಗರೀಬ್ ಕಲ್ಯಾಣ ಯೋಜನೆಗಳಿದ್ದಾವೆ. ಇದು ಅಲ್ಲದೆ ಈ ಎಲ್ಲ ಯೋಜನೆಗಳಿದೆ. ಸುದೀರ್ಘವಾಗಿ ಚರ್ಚೆ ಆಗುತ್ತೆ, ಅವು ನಾವೆಲ್ಲ ಹೇಳ್ತೀವಿ.
ಸರ್, ಈಗ ಚುನಾವಣೆಗಳಲ್ಲಿ ಧರ್ಮ ಜಾತಿ ಬಳಕೆಗೆ ನಿರ್ಬಂಧ ಇದೆ, ನಮಗೆ ಸಂವಿಧಾನವೇ ರಾಷ್ಟ್ರೀಯ ಧರ್ಮ ಅಂತ ಹೇಳ್ತೀವಿ.
ಎಲ್ಲರಿಗೂ ಸಂವಿಧಾನವೇ ರಾಷ್ಟ್ರೀಯ ಧರ್ಮ. ಸಂವಿಧಾನದಲ್ಲಿ ಏನು ಹೇಳಿದೆ, ಅವರು ಏನು ಧರ್ಮವನ್ನು ಗುರುತಿಸಿದ್ದಾರೆ, ಆ ಎಲ್ಲ ಧರ್ಮಗಳಿಗೆ ಸರಿಯಾದಂಥ ಸಮನಾದಂಥ ಒಂದು ಸಮಾನತೆಯನ್ನು ಒದಗಿಸಬೇಕು ಅಂತ ಸಂವಿಧಾನ ಹೇಳಿದೆ. ಇವರು ಅದನ್ನು ಬಿಟ್ಟು ಒಂದೇ ಧರ್ಮಕ್ಕೆ ತುಷ್ಟೀಕರಣ ಮಾಡುವಂಥದ್ದು ಸಂವಿಧಾನದಲ್ಲಿ ಹೇಳಿದ್ದಾರೆ. ಇವತ್ತು ಕೆಲವು ಕಾರ್ಯಕ್ರಮಗಳೇನು ಕಾಂಗ್ರೆಸ್ ಮಾಡ್ತಾ ಇದೆ ಸಂವಿಧಾನಬದ್ಧ ಸಂವಿಧಾನಬದ್ಧವಾಗಿಲ್ಲ ಅವು. ಧನ್ಯವಾದ.
ಸರ್ ಸರ್ ರಾಜ್ಯಪಾಲರ ಭಾಷಣ ಮೂಲಕ ಕೇಂದ್ರ ಸರ್ಕಾರವನ್ನು ತೆಗಳಿಸೋದು ಅಥವಾ ಅದನ್ನ ತೆರಿಗೆಯನ್ನ ಕಡಿಮೆ ಮಾಡಿದೆ ಅಂತ ಆರೋಪ ಎಷ್ಟು ಮಟ್ಟಿಗೆ ಸಮಂಜಸ ಸರ್ ಅದು?
ರಾಜ್ಯಪಾಲರ ಬಾಯಿಂದ ಸುಳ್ಳು ಹೇಳಿಸಿದ್ದಾರೆ. ರಾಜ್ಯಪಾಲರಿಂದ ರಾಜ್ಯಪಾಲರ ಘನತೆ ತಕ್ಕಾಗೆ ಭಾಷಣವನ್ನು ಮಾಡದೆ ಮತ್ತು ಅವ್ರ ಪರ್ಫಾರ್ಮೆನ್ಸ್ ಏನು ಜೀರೋ ಇದೆ. ಇದು ಜೀರೋ ಸರ್ಕಾರ, zero performance, fifty percent corruption ಸರ್ಕಾರ. ಇದನ್ನು ಮರಿ ಮಾಚುವಂಥ ಕೆಲಸವನ್ನು ರಾಜ್ಯಪಾಲರಿಂದ ಮಾಡಿಸಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಮತ್ತು ರಾಜ್ಯದ ನಡುವೆ ಒಂದು ದೊಡ್ಡ ಕದನವನ್ನು ಮಾಡುವಂಥ ಪ್ರಯತ್ನಗಳು ಹಿಂದಿನ ಬಜೆಟ್ನಲ್ಲೂ ಮಾಡಿದ್ದಾರೆ, ಈ ಸತಿ ರಾಜ್ಯಪಾಲ ಭಾಷಣದಲ್ಲೂ ಮಾಡಿದ್ದಾರೆ.